ಹೋಗುದಲ್ಲ ಅವರು, ಹೆಲಿಕಾಪ್ಟರ್ ಅಲ್ಲಿ ಹೋಗುದು.
ಹಾ,
ಅವರಿಗೆ ಈ ರಸ್ತೆಯಲ್ಲಿ ಓಡಾಡಿದರೆ ಅವರಿಗೆ ಅದರ ಒಂದು ಅನುಭವ.
ಹೌದು,
ಎಲ್ಲಿಗೆ ಲೆಫ್ಟ್ ತೆಗಿಬೇಕು, ಎಲ್ಲಿಗೆ ರೈಟ್ ತೆಗಿಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ಕಣ್ಣೆದುರು ಎರಡು ಮೂರು ಆಕ್ಸಿಡೆಂಟ್ ನೋಡಿದ್ದೇನೆ.
ಗುಂಡಿ ಇದ್ದದ್ದು.
ಅವಾಗ ಕಾಮಗಾರಿ ಮಾಡಿ ಸರಿ ಮಾಡಿದರೆ ಒಂದೇ ವರ್ಷ ಮತ್ತೆ ಗುಂಡಿ.
ಹ್ಮ್
ಬರುವ ಮಳೆ, ಬರುವ ವರ್ಷ ಮಳೆ ಬಂದ್ರೆ ಆ ಕಡೆ ನೀವು ತಲಪಾಡಿ, ಆ ಕಡೆ ಕೇರಳ, ಉಪ್ಪಳ, ಅಲ್ಲಿ ಭಯಂಕರ ಬಹಳ ವೇಗವಾಗಿ ಸಾಗ್ತಾ ಉಂಟು.
ಬೇಕು.
ವಾರಕ್ಕೆ ಒಂದ್ಸರಿ, ತಿಂಗಳಿಗೆ ಒಂದ್ಸರಿ ಅಂತೂ ಬೇಕೇ. ಈ ಆಂಬ್ಯುಲೆನ್ಸ್ ಎಲ್ಲ ನೋಡುವಾಗ ನಮಗೆ ತುಂಬಾ ಬೇಜಾರಾಗ್ತದೆ ಈ ಗುಂಡಿ ರಸ್ತೆಯಲ್ಲಿ ಹೋಗ್ಬೇಕು.
ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಮಂಗಳೂರು ಮಹಾನಗರ ಪಾಲಿಕೆ ಏನು ಟೈಗರ್ ಕಾರ್ಯಾಚರಣೆ ಏನಿದೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಿಗೆ ಭೇಟಿ ನೀಡುವ ಉದ್ದೇಶದಿಂದ ನಾವು ಪುತ್ತೂರಿನಿಂದ ಮಂಗಳೂರು ಕಡೆ ಹೋಗ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ನಮಗೆ ಅಚಾನಕ್ಕಾಗಿ ಕಾಣಸಿಕ್ಕಂತಹ ಕೆಲವೊಂದು ದೃಶ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನಾವು.
ನೀವು ನೋಡ್ಬೋದು ಇಲ್ಲಿ ಆ, ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇಲ್ಲಿ ಎಲ್ಲ ಲಾರಿ ಟ್ಯಾಂಕರ್ಗಳು ಏನಿದೆ ಇಲ್ಲಿದ್ದು ಎಲ್ಲ ಸೈಡ್ ಅಲ್ಲಿ ನಿಲ್ಲಿಸಿದ್ದಾರೆ. ಒಂದು ರಿಫ್ಲೆಕ್ಟರ್ಸ್ ಇಲ್ಲ, ಎದುರಿಂದ ಫುಲ್ ಧೂಳಿಂದ ರೋಡ್ ಯಾವುದು ಅಂತ ಕಾಣುದಿಲ್ಲ. ಈಗ ನೋಡಿ ಎದುರಲ್ಲಿ ಉಂಟು ಡಿವೈಡರ್ ಅಂತ, ಈ ಕಡೆ ಇಲ್ಲಿ ರಿಫ್ಲೆಕ್ಟರ್ ಉಂಟಾ, ಬೋರ್ಡ್ ಉಂಟಾ? ರಾತ್ರಿ ಯಾರೋ ಬರ್ತಿದ್ದಾರೆ ಲಾಂಗ್ ಜರ್ನಿ ಅವರು. ಇದು ಹೈವೇ, ಏನೋ ಒಳದಾರಿ ಅಲ್ಲ, ಹೇಗೆ? ಸೊ ಇದು ಇವರೆಲ್ಲ ಮಾಡೋ ಕೆಲಸ ನಾವು ಕೊಟ್ಟ ಟ್ಯಾಕ್ಸ್ ಇಂದ ಅಲ್ಲ. ಟ್ಯಾಕ್ಸ್ ನೋಡಿದ್ರೆ ಬಜೆಟ್ ಎಲ್ಲ ಬಜೆಟ್ ಅಲ್ಲಿ ಒಂದು ವರ್ಷಕ್ಕೆ ಪ್ರಮೋಷನ್ ಆಗ್ತಾ ಉಂಟು ಟ್ಯಾಕ್ಸ್ ಪರ್ಸೆಂಟೇಜ್ಗೆ. ಇಲ್ಲಿ ನೋಡಿ ಇವಾಗ ಇವಾಗ ಈಗಲೇ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಫುಲ್ ಧೂಳು ಎದ್ದಿದೆ. ಇವತ್ತು ಮಳೆ ಇಲ್ಲ, ಆದ ಕಾರಣ ಧೂಳಿದೆ. ಮಳೆ ಇದ್ರೆ ಮಳೆ ನೀರಿನ ಇದರಿಂದ ಆ ಏನು ಮ- ಮ- ಇದಾಗಿರುತ್ತೆ, ಬ್ಲರ್ ಆಗಿರುತ್ತೆ ನಿಮಗೆ ವಿಷನ್. ಆ ಟೈಮಲ್ಲಿ ಏನ್ ಮಾಡ್ಬೇಕು, ಯಾವ್ದಾದ್ರು ಒಂದು ಕನ್ಸ್ಟ್ರಕ್ಷನ್ ಇದ್ರೆ ಒಂದು ರಿಫ್ಲೆಕ್ಟರ್ಸ್ ಕಟ್ಬೇಕು, ಇಲ್ಲಾಂದ್ರೆ ಒಂದು ಇದು ಇಡ್ಬೇಕು, ಏನಾದ್ರೂ ಬೋರ್ಡ್ಸ್ ಇಡ್ಬೇಕು, ಸೈನ್ಸ್ ಇಡ್ಬೇಕು, ಇಲ್ಲಿ ಕನ್ಸ್ಟ್ರಕ್ಷನ್ಸ್ ಇದೆ. ಯಾವುದೇ ಒಂದು ಮುನ್- ಮುಂಜಾಗ್ರತಾ ಕ್ರಮ ಇಲ್ಲಿ ನಮಗೆ ಕಾಣಿಸುವುದಿಲ್ಲ. ಮುಂದೆ ಒಂದು ಕಡೆ ರೋಡ್ ಕ್ಲೋಸ್ ಅಂತ ಹಾಕಿದ್ದಾರೆ ಒಂದು, ಅದು ಈ- ನಿನ್ನೆ ಬಿದ್ದಿತ್ತು, ಇವತ್ತು ಹಾಕಿದ್ದಾರೆ ಮತ್ತೆ. ಸೊ ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ಸೈಡ್ ಅಲ್ಲಿ ಮಣ್ಣು ಹಾಗೆ ರಾಶಿ ಹಾಕಿದ್ದಾರೆ. ಮಳೆ ಬಂದ್ರೆ ಎಲ್ಲ ಜರ್ದು ರೋಡ್ ಮಧ್ಯೆ ಬರ್ತದೆ. ನಾವಿವಾಗ ಬರ್ತಾ ಇರೋದು ಇಲ್ಲಿ ಕಲ್ಲಡ್ಕದಲ್ಲಿ ಆ ಫ್ಲೈಓವರ್ ಆಗ್ತಾ ಉಂಟು. ಸೊ ಅದರ ಅದಕ್ಕೋಸ್ಕರ ಟೆಂಪರರಿ ಸರ್ವಿಸ್ ರೋಡ್ ಮಾಡಿ ಕೊಟ್ಟಿದ್ದಾರೆ, ಅದರಲ್ಲಿ ಬರ್ತಿರೋದು. ಈಗ ನೋಡ್ಬೋದು ರೋಡ್ ಅವಸ್ಥೆ ಯಾವ ತರ ಇದೆ ಅಂತೇಳಿ. ನಾವಿವಾಗ ಇಲ್ಲಿ ಪಾಸ್ ಆಗೋದು ಯಾವ್ದರ ಮೇಲೆ? ಈ ಪಿಲ್ಲರ್ಗಳ ಮೇಲೆ. ಪಿಲ್ಲರ್ಗಳ ಮೇಲೆ ಕೆಲಸ ಮಾಡ್ತಿರ್ತಾರೆ. ಆ ಕಬ್ಬಿಣದ ರಾಡ್ ಇರ್ತದೆ, ಅಲ್ಲ ಏನೋ ಸಿಮೆಂಟ್ ಹಾಕುವಾಗ ಅದ್- ಅದರ ಇದಿರ್ತದೆ, ಎಲ್ಲ ಕೆಳಗೆ ಬೀಳ್ತಾ ಇರ್ತದೆ. ನಾವೀಗ ಇಂಡಿಯನ್ ಹೈವೇದು ರೂಲ್ಸ್ ನೋಡಿದ್ರೆ ಕನ್ಸ್ಟ್ರಕ್ಷನ್ ಮೊದಲು ಸರ್ವಿಸ್ ರೋಡ್ ಕರೆಕ್ಟ್ ಮಾಡಿ ಕೊಡ್ಬೇಕು. ಆದ್ರೆ ಇಲ್ಲಿ ಹಾಗಿಲ್ಲಲ್ಲ. ಅಂದ್ರೆ ಒಂದು ಕ- ನೋಡಿ, ಒಂದು ಟೆಂಡರ್ ತಗೊಳ್ಳುವಾಗ ಅದಕ್ಕೂ ಇದು ಮಾಡ್ಬೇಕಲ್ಲ, ಈ ತರ ಇದೆ, ಈ ತರ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ಜನಸಾಮಾನ್ಯರಿಗೆ ಆ, ಏನು ತೊಂದರೆ ಆಗದ ತರ. They are they are constructing this with tax money, right? ಯಾರ್ದು ಅಪ್ಪನ ದುಡ್ಡಲ್ಲಲ್ಲ. ನೋಡಿ ಇಲ್ಲಿ ಯಾವ ತರ ಇದೆ ಅಂತೇಳಿ.
ಸೈಡ್ ಅಲ್ಲಿ ಮೇಲೆ ನೋಡ್ಬೋದು ನಿಮಗೆ ಯಾವ ತರ ಕಂಬಿ ಹಾಕಿದ್ದಾರೆ. ಒಂದು ಕಡೆ ಆ ಕಬ್ಬಿಣದ ಏನು ಸರಿಗೆ ಅಂತ ಹೇಳ್ತಾರೆ ತಂತಿ, ಅದು ತುಕ್ಕು ಹಿಡಿದು ಕಟ್ಟಾದ್ರೆ ಆ ರಾಡ್ ಕೆಳಗೆ. ನೋಡಿ, ಇವಾಗ ಒಂದು ಆಂಬ್ಯುಲೆನ್ಸ್ ಹೋಗಿದೆ ಮುಂದಿಂದ. ಸೊ ಎಲ್ಲಾ ಗಾಡಿಗಳು ಸೈಡ್ ಕೊಟ್ಟಿದೆ ಹೋಗ್ಬೇಕು ಅಂತ ಹೇಳಿ. ಆದ್ರೆ ಆ ಹೋಗುವ ರಭಸಕ್ಕೆ ಇಲ್ಲಿ ಧೂಳು ಎದ್ದಿದೆ, ಯಾವ ತರ ಎದ್ದಿದೆ ನೋಡಿ. ನಮ್ಗೆ ಮುಂದೆ ಏನಿದೆ ಎಲ್ಲ ಇಲ್ಲಿ ನೋಡಿ, ಪಿಲ್ಲರ್ಗಳು ಇಟ್ಟು ಇಟ್ಟುಂಟು, ಅದ್ರ ಮೇಲೆ ಒಂದು ಕಟ್ಟಿದ್ದಾರೆ. ಆದ್ರೆ ಒಂದು ಪಿಲ್ಲರ್ಗೂ ಇಲ್ಲಿ ರಿಫ್ಲೆಕ್ಟರ್ಸ್ ಇಲ್ಲ. ಅದೆಲ್ಲ ಕಂಪಲ್ಸರಿ ರಿಫ್ಲೆಕ್ಟರ್ಸ್ ಇರ್ಬೇಕು ಅಂತ ಹೇಳಿ. ನೋಡಿ, ಇಲ್ಲಿ ಇಲ್ಲಿ ನಮಗೆ ಈ ಕಡೆಗೆ ರೈಟ್ ಟರ್ನ್ ಆದ್ರೆ ಇಲ್ಲಿ ಹೋಗೋ ದಾರಿ, ಎಲ್ಲಿ ನಮ್ದು ವಿಟ್ಲಕ್ಕೆ ಹೋಗೋ ದಾರಿ. ಸ್ಟ್ರೈಟ್ ಹೋದ್ರೆ ಮಾಣಿ ಕಡೆ ಹೋಗೋ ದಾರಿ. ಇಲ್ಲಿ ಒಂದು ಟರ್ನಿಂಗ್ ಇದಿಲ್ಲ, ಸೈನ್ಸ್ ಇಲ್ಲ, ಒಂದು ರಿಫ್ಲೆಕ್ಟರ್ಸ್ ಇಲ್ಲ. ಸೈಡ್ ಅಲ್ಲಿ ಈ ಏನ್ ಹೇಳ್ತಾರೆ ಕಾಂಕ್ರೀಟಿನ ಪಿಲ್ಲರ್ ಗಳನ್ನು ಇವರು ಇಟ್ಟಿದ್ದಾರೆ, ಈ ತರ ಏನೋ ಒಂದು ಡಿವೈಡರ್ ಗಳ ತರ. ಸೊ ಡಿವೈಡರ್ ಅಂದ್ರೆ ಇನ್ನು ಇದಲ್ಲ, ಈ ಸಾಫ್ಟ್ ಡಿವೈಡರ್ಸ್ ಏನ್ ಇಟ್ಟದಲ್ಲ, ಈ ಕಾಂಕ್ರೀಟಿನದು ಇಟ್ಟದ್ದು. ಇದರ ಮಧ್ಯೆ ಯಾವುದೇ ಸೈನ್ ಬೋರ್ಡ್ ಇಲ್ಲ. ಸೊ ಲೆಫ್ಟ್ ತೆಗಿಬೇಕಾ ರೈಟ್ ತೆಗಿಬೇಕಾ, ಯಾವ ಪಾಯಿಂಟ್ ಅಲ್ಲಿ ಟರ್ನ್ ಆಗ್ಬೇಕು. ಇಲ್ಲಿ ಎರಡು ಪಿಲ್ಲರ್ ಗಳ ಮಧ್ಯೆ ಟರ್ನ್ ಆದ್ರೆ ಒಳಗೆ ಹೋಗ್ತಾನ ಅವ. ಅಲ್ಲಿ ಅಲ್ಲಿ ಕಬ್ಬಿಣದ ಕಂಬಿಗಳು ರಾಶಿ ಹಾಕಿವೆ. ಸೊ ಯಾವ ತರ ಮಾಡ್ಬೇಕು, ಇದೆಲ್ಲ ಕಾಮನ್ ಸೆನ್ಸ್ ಅಲ್ವಾ? ಸೊ ಇಷ್ಟು ಕೋಟಿ ಕೋಟಿ ಖರ್ಚು ಮಾಡ್ತಾರಂತೆ ಟೆಂಡರ್ ಅಲ್ಲಿ. ಇವರಿಗೆ ಇದಕ್ಕೊಂದು ಒಂದು ಬೋರ್ಡಿಗೆ ಎಷ್ಟಿರ್ಬೋದು ಜಾಸ್ತಿ ಇದ್ರೆ ಒಂದು ಐನೂರು ರೂಪಾಯಿ ಇರ್ತದೆ, ಅದನ್ನ ಹಾಕ್ಲಿಕ್ಕೆ ಆಗುದಿಲ್ಲ. ಅಷ್ಟು ಕೇರ್ಲೆಸ್ನೆಸ್ ಅಲ್ಲ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮಂಗಳೂರಿಂದ ಬರುದು ಸರ್.
ಹೇಗಿದೆ ಸರ್ ರೋಡ್? ರೋಡ್ ಹೇಗಿದೆ?
ರೋಡು ನೋಡಿ ಕಾಣ್ತದಲ್ಲ, ರೋಡ್ ಹೇಗೆ ಉಂಟು ಅಂತ.
ಹೌದು, ನಾವು ನೋಡಿದ್ದೇವೆ. ನಿಮ್ಮ ಒಂದು ಅನಿಸಿಕೆ ಹೇಳಿ.
ಅನಿಸಿಕೆ ಫುಲ್ಲು ಗುಂಡಿ ಗುಂಡಿ ಉಂಟು. ಮಳೆ ಬಂದರೆ ಮತ್ತೆ ಜಾಸ್ತಿ ಆಗುದು ಗುಂಡಿ.
ಯಾವ ಸರ್ ವೆಹಿಕಲ್? ಕಾರಲ್ಲಿ ಬಂದಿದ್ದೀರಾ?
ಕಾರಲ್ಲಿ ಬಂದದ್ದು, ಕಾರಲ್ಲಿ ಕಾರಲ್ಲಿ ಬಂದದ್ದು ಹೌದು.
ಹೌದಾ? ಹೇಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಈ ರೋಡ್ನ ಬಗ್ಗೆ.
ರೋಡು ಬೇಗ ಒಂದು ಕಾಮಗಾರಿ ಎಲ್ಲ ಮುಗಿದು ನಮಗೆ ಒಂದು ಬೇಗ ಒಂದು ಒಳ್ಳೆ ರಸ್ತೆ ಸಿಗುವಂತ ಒಂದು ನಿರೀಕ್ಷೆ ಉಂಟು.
ಹಾ,
ಆದರೆ ತುಂಬಾ ವರ್ಷ ಆಯ್ತು ಹೀಗೆ ಒಂದು ವಾರದಲ್ಲಿ ಮೂರು ಸತಿ ನಾಲ್ಕು ಸತಿ ಓಡಾಡ್ತೇವೆ ಇಲ್ಲಿಂದ. ಈ ರಸ್ತೆಯಲ್ಲಿ ಓಡಾಡಿ ತಿಂಗಳಿಗೆ ಒಂದು ಸಾರಿ ಗಾಡಿ ಗ್ಯಾರೇಜಲ್ಲಿ ಇಡ್ಬೇಕಾಗ್ತದೆ. ಅದರ ಬುಷು ಶಾಕ್ ಎಲ್ಲ ಹಾಳಾಗ್ತದೆ.
ಕಾರಿನ ಕಂಡೀಷನ್ ಕಂಡೀಷನ್ ಹೇಗೆ ಉಂಟು?
ಕಂಡೀಷನ್ ಫುಲ್ ಖರಾಬ್ ಆಗಿದೆ ಸರ್, ಖರಾಬ್ ಆಗಿದೆ, ತುಂಬಾ ಖರಾಬ್.
ಹೌದಾ? ವಾರಕ್ಕೊಂದ್ಸಲ ರಿಪೇರಿ ಬೇಕೇ ಬೇಕು.
ವಾರಕ್ಕೆ ಒಂದ್ಸರಿ, ತಿಂಗಳಿಗೆ ಒಂದ್ಸರಿ ಅಂತೂ ಬೇಕೇ ಬೇಕು.
ಮಂಗಳೂರಿಂದ ಎಲ್ಲಿವರೆಗೆ ರೋಡ್ ಇವಾಗ ಹಾಳಾಗಿರೋದು? ಕಾಮಗಾರಿ ಎಲ್ಲಿವರೆಗೆ ನಡೀತಾ ಇದೆ ಇವಾಗ?
ಮೇನ್ ಆಗಿ ಇಲ್ಲಿಂದ ಬಿ ಸಿ ರೋಡಿಂದ ಮೆಲ್ಕಾರ್ ಮತ್ತೆ ಕಲ್ಲಡ್ಕ ಮತ್ತೆ ಉಪ್ಪಿನಂಗಡಿಯಲ್ಲಿ ಅರ್ಧ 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 ಹೀಗೆ ಆಗಿದೆ. ಹೀಗೆ
ಎಲ್ಲರೂ ಇದೇ ತರ ಕಷ್ಟ ಅನುಭವಿಸ್ತಾ ಇದ್ದಾರೆ. ಮಂಗಳೂರಿಂದ ಹೋಗೋರು ಬರೋರಿಗೆಲ್ಲ ಇದೇ ಕಷ್ಟ.
ಎಲ್ಲರೂ ಇದೇ ತರ, ಎಲ್ಲರೂ ಎಲ್ಲರೂ ಇದೇ ತರ. ಹೌದು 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 ಹೌದು. ಮಳೆ ಬಂದರೆ ಗುಂಡಿ ಕಾಣ್ತಾ ಇಲ್ಲ, ನೀರು ತುಂಬಿರ್ತದೆ.
ಹೌದೌದು, ನಮಗೆ ಇವಾಗ ಅನುಭವ ಆಯ್ತು. ಎದುರುಗಡೆ ಕಾಣ್ತಾನೆ ಇಲ್ಲ, ಯಾವ್ದಾದ್ರು ಒಂದು ಗಾಡಿ ಎದುರುಗಡೆ ಹೋದ್ರೆ ಧೂಳು, ಎಲ್ಲಾ ಕಡೆ ಧೂಳು ಬಂದು ಬಿಡುತ್ತೆ. ಅದೇ ಜ ಸಾರ್ವಜನಿಕರ ಅಭಿಪ್ರಾಯ ಹೇಗೆ ಅಂತ ನಾವು ಇಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದೇವೆ.
ಹೌದು ಹೌದು ಹೌದು. ಒಂದು ನಿರೀಕ್ಷೆ ಇದೆ.
ಅದೇ ನಿಮ್ಮನ್ನು ಇಲ್ಲಿ ನೋಡಿದೆ, ಅದಕ್ಕೆ ನಿಮ್ಮ ಹತ್ರ ಮಾತಾಡಿಸ್ತಾ ಇರೋದು.
ಹೌದು.
ಓಕೆ.
ನೀವು ಎಲ್ಲಿಯವರು? ಪುತ್ತೂರಿನವರಾ?
ಹೌದು, ಕಡಬ ಪುತ್ತೂರು.
ಪುತ್ತೂರು ಇಲ್ಲಿಂದ ಪುತ್ತೂರು ಅದೇ ರೋ ರೋಡ್, ಏನು ಚೇಂಜಸ್ ಇಲ್ಲ.
ಚೇಂಜಸ್ ಇಲ್ಲ ಇಲ್ಲ ಇಲ್ಲ.
ಮಾಣಿಯಿಂದ ಪುತ್ತೂರಿಗೆ ಚೆನ್ನಾಗಿದೆಯಾ ರೋಡು?
ಹಾ, ಮಾಣಿಯಿಂದ ಪುತ್ತೂರಿಗೆ ಆವರೇಜ್ ತೊಂದರೆ ಇಲ್ಲ, ನೀಟಾಗಿ ಉಂಟು.
ತೊಂದರೆ ಇಲ್ಲ. ಇವಾಗ ಈ ಕಾಮಗಾರಿಯಿಂದ ಈ ತರ ತೊಂದರೆ ಆಗಿರೋದಾ ಅಥವಾ ಮೊದಲೇ ಈ ತರ ಇದೆಯಾ?
ಇಲ್ಲ, ಈಗ ಕಾಮಗಾರಿಯಿಂದ ಹೇಳಿ ಮುಂಚೆ ಹೇಗೆ ಇತ್ತು, ಕಾಮಗಾರಿ ಅಂತಲ್ಲ, ಮುಂಚೆವೇ ನೀಟ್ ಕಾಮಗಾರಿ.
ಎಷ್ಟು ವರ್ಷ ಆಯ್ತು ಇವಾಗ ಕಾಮಗಾರಿ? ಎಷ್ಟು ವರ್ಷ?
ನಾನು ಎಷ್ಟು ವರ್ಷ ಆಯ್ತು, ನಾಲ್ಕೈದು ವರ್ಷದಿಂದ ಈಗ ನೋಡ್ತಾ ಇದ್ದೇನೆ.
ನೀವು ವಾರದಲ್ಲಿ ಒಂದ್ಸಲ ಬ- ಬರ್ತಾ ಹೋಗ್ತಾನೆ ಇರ್ತೀರಾ?
ವಾರದಲ್ಲಿ ಎರಡು ಮೂರು ಸತಿ ಓಡ್ತೇವೆ. ಈ ಕೆಲಸದ ನಮ್ಮ ಸೈಟ್ ಎಲ್ಲ ಇದೇ ಕಡೆ ಇರುವುದು, ಹೋಗ್ತಾ ಬರ್ತಾ ಇರ್ತೇವೆ ನಾವು ಆ ಕಡೆ ಈ ಕಡೆ, ಇದೇ ರಸ್ತೆಯಲ್ಲಿ ಓಟ ಓಡಾಡ್ತಾ ಇರ್ತೇವೆ.
ಹಾ, ಯಾವುದೇ ಅಭಿವೃದ್ಧಿ ಅಂತ ಇಲ್ಲಿ ಕಾಣ್ತಾ ಇಲ್ಲ ಈ ಒಂದು ಕಾಮಗಾರಿಯಲ್ಲಿ.
ಅಭಿವೃದ್ಧಿ ನಿಧಾನಗತಿ, ಬಹಳ ಮಂದಗತಿಯ ಕಾಮಗಾರಿ
ಹಾ, ಈ ಮಳೆ ಮಳೆಯಲ್ಲಿಯೂ ಇವಾಗ ಕಾಮಗಾರಿ ನಡೀತಾ ಇದೆ.
ನಡೀತಾ ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ ಕಾಮಗಾರಿ ನಡೀತಾ ಇದೆ, ಆದ್ರೂ ಬಹಳ ನಿಧಾನವಾಗಿ ನಡೀತಾ ಇದೆ.
ಹ್ಮ್ ಬೇಸಿಗೆ ಟೈಮಲ್ಲಿ ಸ್ಪೀಡ್ ಮಾಡಬೇಕಿತ್ತು, ಮಾಡಿಲ್ಲ ಅಂತ ಹೇಳ್ತಿದ್ದೀರಾ.
ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ಆ ಕಡೆ ನೀವು ತಲಪಾಡಿ, ಆ ಕಡೆ ಕೇರಳ, ಉಪ್ಪಳ, ಅಲ್ಲಿ ಭಯಂಕರ ಬಹಳ ವೇಗವಾಗಿ ಸಾಗ್ತಾ ಉಂಟು ಕಾಮಗಾರಿ.
ಹಾ, ಕಾಮಗಾರಿ ಎಲ್ಲ ಸ್ಪೀಡ್ ಆಗಿ ನಡೀತಾ ಇದೆ. ಈಗ ನಮ್ಮ ಕರ್ನಾಟಕದಲ್ಲಿ ಪ್ರತ್ಯೇಕವಾಗಿ ದಕ್ಷಿಣ ಕನ್ನಡದಲ್ಲಿ ಯಾವುದೇ ಕಾಮಗಾರಿ ಆ, ಏನು ಸ್ಪೀಡ್ ಆಗಿ ನಡೀತಾ ಇಲ್ಲ, ನಿಧಾನಗತಿ.
ನಡೀತಾ ಇಲ್ಲ. ನಂದು ಇರ್ಫಾನ್.
ಇರ್ಫಾನ್ ಅಂತ.
ಹೌದೌದು, ನಾವು ಇಂಟೀರಿಯರ್ ಡಿಸೈನ್.
ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಾ ಇಂಟೀರಿಯರ್ ಅಲ್ಲಿ?
ಹೌದೌದು.
ಅಂದ್ರೆ ವಾರಕ್ಕೊಂದ್ಸಲ ನೀವು ಅಪ್ ಅಂಡ್ ಡೌನ್ ಬರ್ತಾ ಹೋಗ್ತಾ ಇರ್ತೀರಾ?
ಹಾ, ನಮ್ದು ಇಲ್ಲಿ ಕೆಲಸ ನಡೀತಾ ಇರ್ತದೆ. ಪುತ್ತೂರು, ಆ ಕಡೆ ಉಪ್ಪಿನಂಗಡಿ, ಆ ಕಡೆ ಉಪ್ಪಳ, ಕಾಸರಗೋಡು, ಆ ಕಡೆ ಈ ಕಡೆ ಉಡುಪಿ, ಎಲ್ಲ ಕಡೆ ಸುತ್ತಾಡ್ತಾ ಇರ್ತೇವೆ ನಾವು.
ಎಲ್ಲಾ ಕಡೆ ಇದೇ ಅವಸ್ಥೆನಾ ಅಥವಾ ಈ ಮಂಗಳೂರು ಪುತ್ತೂರು ಮಾತ್ರ?
ಇಲ್ಲ, ಇದೇ ಮಂಗಳೂರು ಉಪ್ಪಿನಂಗಡಿ ಉಂಟಲ್ಲ, ಇದೇ ರಸ್ತೆ, ಇದೇ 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 ರಸ್ತೆ.
ಆ, ಮಂಗಳೂರು ಉಪ್ಪಿನಂಗಡಿ ರಸ್ತೆ ಈ ತರ ಇರೋದು.
ಹೌದು ಹೌದು ಹೌದು.
ಆ, ಇದು ಇವಾಗಿನ ಒಂದು ಎರಡು ಮೂರು ವರ್ಷದಲ್ಲಿ ಇದೇ ತರ ಇದೆ ಅಥವಾ ಮೊದಲು ಇದೇ ತರ ಇತ್ತು?
ನಮಗೆ ಮೊದಲು ಕಾಮಗಾರಿ ಇರ್ಲಿಲ್ಲ, ಆದ್ರೆ ರಸ್ತೆ ಗುಂಡಿ ಇರ್ತಿತ್ತು.
ಹ್ಮ್ ಗುಂಡಿ ಇದ್ದದ್ದು.
ಅವಾಗ ಕಾಮಗಾರಿ ಮಾಡಿ ಸರಿ ಮಾಡಿದ್ರೆ ಒಂದೇ ವರ್ಷ ಮತ್ತೆ ಗುಂಡಿ, ಬರುವ ಮಳೆ ಬರುವ ವರ್ಷ ಮಳೆ ಬಂದ್ರೆ ಮತ್ತೆ ಗುಂಡಿ
ಹ್ಮ್ ಅಲ್ಲಿ ಕಾಮಗಾರಿ ಇದು ಫ್ಲೈ ಫ್ಲೈಓವರ್ ನಡೀತಾ ಇದೆ, ಮತ್ತೆ ಡಿವೈಡರ್ ಗಳೆಲ್ಲ ಇಟ್ಟಿದ್ದಾರೆ. ಅಲ್ಲಿ ಯಾವ್ದಾದ್ರು ಒಂದು ಸೂಚನಾ ಫಲಕಗಳು, ಮುನ್ಸೂಚನೆಗಳು ಯಾವುದು ಇಲ್ಲ. ಅದರಿಂದ ನಿಮಗೆ ಕಷ್ಟ ಏನಾದ್ರು ಆಗ್ತಾ ಇದೆಯಾ?
ಆಗ್ತಾ ಇದೆ ಆಗ್ತಾ ಇದೆ. ಇಲ್ಲಿಂದ ಉಪ್ಪಿನಂಗಡಿಗೆ ಹೋಗುವಾಗ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ, ಒಂದೊಂದು ಕಿಲೋಮೀಟರ್ ಕಾಂಕ್ರೀಟ್ ರೋಡ್ ಸಿಗ್ತದೆ. ಎಲ್ಲಿಗೆ ಲೆಫ್ಟ್ ತೆಗಿಬೇಕು ಎಲ್ಲಿಗೆ ರೈಟ್ ತೆಗಿಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಕಣ್ಣೆದುರು ಎರಡು ಮೂರು ಆಕ್ಸಿಡೆಂಟ್ ನೋಡಿದ್ದೇನೆ ನಾನು.
ಹಾ,
ಕಣ್ಣೆದುರು ಎರಡು ಮೂರು ಆಕ್ಸಿಡೆಂಟ್ ನೋಡಿದ್ದೇನೆ ನಾನು.
ಸಾರ್ವಜನಿಕರಿಗೆ ತುಂಬಾ ಇದರಿಂದಾಗಿ ಉಪದ್ರ ಆಗ್ತಾ ಉಂಟು.
ಆಗ್ತಾ ಉಂಟು ಆಗ್ತಾ ಉಂಟು. ಯಾಕೆಂತ ಹೇಳಿದ್ರೆ ಒಂದು ಸರ್ವಿಸ್ ರಸ್ತೆ ಒಂದು ಮಾಡಿಕೊಡ್ಬೇಕಾಗಿತ್ತು ಇವರು.
ಹ್ಮ್. ಈ ರಾತ್ರಿ ಸಮಯದಲ್ಲಿ ಬಹಳಷ್ಟು ಕಷ್ಟಪಡ್ತಾರೆ ಜನಗಳು. ಬೆಳ ಹಾ ಬೆಳಿಗ್ಗೆ ಮಳೆ ಬಂದ್ರೆ ಅಥವಾ ಜನ ನಿಬಿಡ ಆ ಒಂದು ಪ್ರದೇಶದಲ್ಲಿ ಇಂತಹ ಪರಿಸ್ಥಿತಿಗಳು ಹೆಚ್ಚಾಗಿ ಕಾಣ್ತಾ ಇರುತ್ತೆ.
ಬಹಳ ಕಷ್ಟ ಪಡ್ತಾರೆ, ಬಹಳ ಕಷ್ಟ ಪಡ್ತಾರೆ.
ಆ ಒಂದು ಪರಿಸ್ಥಿತಿ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹೇಗೆ ಹೇಗೆ
ಹೆಚ್ಚು ವಾಹನಗಳು ಸಂಚಾರ, ಇವಾಗ ವಾಹನಗಳು ಸ್ವಲ್ಪ ಕಡಿಮೆ ಉಂಟು ಅಂತ ಅನಿಸ್ತಾ ಇದೆ ಬೆಳಗ್ಗಿನ ಹೊತ್ತಿಗೆ ಅಥವಾ ಮಧ್ಯಾಹ್ನದ ಹೊತ್ತಿಗೆ, ಸಾಯಂಕಾಲ ಹೊತ್ತಿಗೆ.
ನಂಗೆ ನಂಗೆ ಅದೆಲ್ಲ ಬೇಜಾರಾಗುದು. ನಾವು ಹೇಗೂ ಒಂದು ಒಂದು ಆಸೆಯಲ್ಲಿ ಇನ್ನೂ ಒಂದು ಒಳ್ಳೆ ರಸ್ತೆ ಸಿಗ್ತದೆ ಅಂತೇಳಿ ಒಂದು ಪರವಾಗಿಲ್ಲ, ನಾವು ಸಹಿಸಿ ಸಹಿಸಿ ಹೋಗ್ತೇವೆ. ಈ ಆಂಬ್ಯುಲೆನ್ಸ್ ಎಲ್ಲ ನೋಡುವಾಗ ನಮಗೆ ತುಂಬಾ ಬೇಜಾರಾಗ್ತದೆ, ಈ ಗುಂಡಿ ರಸ್ತೆಯಲ್ಲಿ ಹೋಗ್ಬೇಕಲ್ಲ ಅಂತ ಅದೇ ಒಂದು ಬೇಜಾರಾಗುದು.
ಹೌದೌದು ಹೌದು. ಈ ಪುತ್ತೂರು ಆ ಕಡೆ ಸುಳ್ಯದಿಂದ ಬರುವವರಿಗೆ ಮಂಗಳೂರಿಗೆ ಬರಬೇಕು ಅಂದ್ರೆ ಬಹಳಷ್ಟು ಒಂದು ಎರಡು ಎರಡೂವರೆ ತಾಸಿನ ಟೈಮ್ ಇದೆ ಇಲ್ಲಿ.
ನಾವು
ಆ ಒಂದು ಟೈಮಲ್ಲಿ ಓರ್ವ ಒಳ್ಳೆ ಕಂಡೀಷನ್ ಇಲ್ಲಿ ಹಾಸ್ಪಿಟಲ್ಗೆ ಬರ್ತಾ ಇದ್ರೆ ಅವರ ಕಥೆನೇ ಮುಗ್ದು ಹೋಗುವಂತ ಒಂದು ಪರಿಸ್ಥಿತಿ.
ಹಾ ಕತ್ತಲ ಮುಗಿದಂತ ಪರಿಸ್ಥಿತಿ ಅದೇ.
ಹೌದು, ಆ ಒಂದು ಸಮಯ
ಅದಕ್ಕೋಸ್ಕರ ಒಂದು ಸರ್ವಿಸ್ ರಸ್ತೆ ಮೊದಲಿಗೆ ಮಾಡಿ ಒಂದು ವ್ಯವಸ್ಥೆ ಮಾಡಿ ಕೊಡ್ತಿದ್ರೆ ಸರ್ವಿಸ್ ರಸ್ತೆದು, ನಮಗೆ ಈ ಆಂಬುಲೆನ್ಸ್ ಅದು ಇದೆಲ್ಲ ವೇಗವಾಗಿ ಹೋಗ್ಲಿಕ್ಕೆ ಏನಾದ್ರು ಗುಂಡಿಗೆ ಬೀಳದೆ ಒಂದು ವೇಗವಾಗಿ ಹೋಗ್ಲಿಕ್ಕೆ.
ಅದೇ ಅದೇ ಇದು ಇದು ನಮ್ಮ ನಿಮ್ಮ ಸಮಸ್ಯೆ ಮಾತ್ರ ಅಲ್ಲ, ಇದು ನಮ್- ನಮ್ಮ ನಿಮ್ಮಂತಹ ಹಲವಾರು ಸಾರ್ವಜನಿಕರ ಒಂದು ಸಮಸ್ಯೆ.
ಹೌದು.
ಎಲ್ಲರ ಸಮಸ್ಯೆ ಇಲ್ಲಿಗೆ ಬಗೆ ಬಗೆಹರಿಬೇಕು. ಇದ ಏನು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಈ ಒಂದು ಹಾ ಹೌದೌದು.
ಹೌದೌದು, ಒಂದು ನಿರೀಕ್ಷೆ ಉಂಟು, ನಿರೀಕ್ಷೆ ಉಂಟು. ಬೇಗ ಒಂದು ಕಾಮಗಾರಿ ಎಲ್ಲ ಮುಗಿದ್ದು ಒಳ್ಳೆ ಒಂದು ರಸ್ತೆ ಸಿಗುವ ಒಂದು.
ಇನ್ನು ಆದ್ರೆ ಸರ್ಕಾರ ಇವತ್ತು ಆ ಒಂದು ವಿಚಾರವಾಗಿ ಏನು ಅಷ್ಟೊಂದು ದೊಡ್ಡ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸ್ತಾ ಇಲ್ಲ.
ಇಲ್ಲ.
ಸರ್ಕಾರಗಳು ತಮ್ಮ ತಮ್ಮ ಪಕ್ಷ ಮತ್ತು ಆ ಒಂದು ವಿಚಾರದಲ್ಲಿ ಕಚ್ಚಾಡ್ತಾ ಇದೆ, ಸಮಾವೇಶಗಳು ನಡೀತಾ ಇದೆ.
ಹೌದು.
ಮೈತ್ರಿ ಸರ್ಕಾರ ಸಮಾವೇಶಗಳು ಒಂದು ಕಡೆ, ಸ ಏನು ಏನು ರಾ- ಆಡಳಿತ ಇರುವಂತಹ ಸಮಾವೇಶ ಒಂದು ಕಡೆ. ಆ ಒಂದು ಸಮಾವೇಶದ ನಡುವೆ ಜನ ಸಾಮಾನ್ಯರನ್ನ ಕೇಂದ್ರೀಕರಿಸಲಿಕ್ಕೆ ಅವರಿಂದ ಆಗ್ತಾ ಇಲ್ಲ ಅನ್ನುವಂಥ ಒಂದು ಸಮಸ್ಯೆ ಇದೆ.
ಹಾ, ಹೌದೌದು ಹೌದೌದು ಹೌದು ಹೌದು ರಾಜಕೀಯವರದ್ದು ಕಾಣ್ತಾ ಇದೆ.
ಆ ಒಂದು ಸಮಸ್ಯೆ ಹೆಚ್ಚಾಗಿ ಇಲ್ಲಿ ಈ, ಆ, ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇಲ್ಲಿ ಕಾಮಗಾರಿಗಳನ್ನ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇವರು ರಾಜಕಾರಣಿಗಳು ಬಂದು ಇದನ್ನೆಲ್ಲ ನಿರೀಕ್ಷಿಸ್ಬೇಕಲ್ಲ, ನೋಡ್ಬೇಕಲ್ಲ ಹೇಗೆ ಸಾಕ್ತಾ ಹೇಗೆ ಸರ್ವಿಸ್ ಆಗ್ತಾ ಉಂಟು.
ಯಾ ಈ ರೋಡಲ್ಲೇ ಯಾರು ಹಾದು ಹೋಗುವಂತಹ ಒಂದು ಪರಿಸ್ಥಿತಿ ಬರ್ತಾ ಇಲ್ಲ, ಅವರಿಗೆ ಹೋಗ್ಬೇಕಂತ ಅವಶ್ಯಕತೆ ಇಲ್ಲ.
ಅವರು ಹೋಗುದು ವಿಮಾನದಲ್ಲಿ ಅಲ್ವಾ, ಮೇಲೆಯಿಂದ ಹೋಗುದಲ್ಲ ಅವರು, ಹೆಲಿಕಾಪ್ಟರ್ ಅಲ್ಲಿ ಹೋಗುದು.
ಹಾ
ಅವರಿಗೆ ಈ ರಸ್ತೆಯಲ್ಲಿ ಓಡಾಡಿದರೆ ಅವರಿಗೆ ಅದರ ಒಂದು ಅನುಭವ ಆಗ್ಬೋದು.
ಆ- ಆ ಒಂದು ಪರಿಸ್ಥಿತಿ ಅವರಿಗೆ ಗೊತ್ತಾಗ್ಲಿಲ್ಲ, ಯಾವ ಸಮಸ್ಯೆ ಯಾವ ರೀತಿಯಲ್ಲಿ ಎದುರಾಗುತ್ತೆ ಅನ್ನುವಂತಹ ಒಂದು ಆ, ಇದು.
ಮೇಲ್ನೋಟದಲ್ಲಿ ಅದಕ್ಕೆ ಗೊತ್ತಾಗ್ಲಿಲ್ಲ ಅಂತ ಅನಿಸ್ತದೆ ನಂಗೆ ಮೇಲ್ನೋಟದಲ್ಲಿ.
ಈಗ ನೋಡಿ, ನಾವೀಗ ಪಾಸ್ ಆಗ್ತಿರೋದು ನಾವು ಈ ಕಲ್ಲಡ್ಕ ಜಂಕ್ಷನ್ ಅಲ್ಲಿ ಇರೋದು. ಇಲ್ಲಿ ವಿಟ್ಲ ಹೋಗುದು, ಮಾಣಿ ಹೋಗುದು, ಮಂಗಳೂರು ಹೋಗುವ ಮೂರು ರೋಡ್ಗಳಿವೆ, ಲೈಕ್ ಒಂದು ಜಂಕ್ಷನ್ ಇಂದ ಮೂರು ಸೈಡಿಗೆ. ಸೊ ಯಾವ ತರ ಇದೆ ನೋಡಿ, ನಿಮ್ಗೆ ಎಲ್ಲಾದರೂ ರೈಟ್ ಲೆಫ್ಟ್ ಅವ್ರು ಯಾವ್ದಾದ್ರು ಒಂದು ಸೂಚನಾ ಫಲಕ ಆಗಿರ್ಬೋದು, ಹಜಾರ್ಡ್ ಸಿಂಬಲ್ ಆಗಿರ್ಬೋದು, ಯಾವ್ದಾದ್ರು ಕಾಣ್ತಾ ಇದೆಯಾ? ಯಾವ ತರ ಒಂದು ಕಾಂಕ್ರೀಟ್ ಬ್ಲಾಕ್ ಗಳನ್ನ ಹಾಕಿದ್ದಾರೆ ನೋಡಿ. ಆ, ನೋಡಿ, ಯಾರೊಬ್ರು ಆ, ಬರ್ತಿದ್ದಾರೆ, ಟೂ ವೀಲರ್ ಅಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಕಾಂಕ್ರೀಟ್ ಅಂತೂ ಇಲ್ಲ, ಇರುದು ಫುಲ್ ಕೆಸರು. ಇದರಲ್ಲಿ ಏನಾದ್ರೂ ಸ್ಲಿಪ್ ಆಯ್ತು, ಅವ್ರು ಹೋಗಿ ಇದಕ್ಕೆ ಎಷ್ಟೊಂದು ಡೇಂಜರಸ್ ಇದೆ, ಯಾರು ಅರ್ಥ ಅರ್ಥ ಮಾಡ್ಕೊಳ್ಳೋದಿಲ್ಲ ಇದನ್ನು. ಸೊ ಯಾವ ತರ ಇದೆ ಈಗ ನೋಡಿ, ಮೇಲೆ ನೋಡಿ, ಆ ಮೇಲೆ ನೋಡಿದಾಗ ನಿಮಗೆ ಯಾವ ತರ ಕನ್ಸ್ಟ್ರಕ್ಷನ್ಸ್ ಆಗ್ತಿದೆ, ಅದರ ಕೆಳಗೆ ನಾವು ಹೋಗ್ತಾ ಇದ್ದೇವೆ. ಅಲ್ಲಿಂದ ಒಂದು ಸೇಫ್ಟಿ ಏನಿಲ್ಲ. ಮೇಲಿಂದ ಏನಾದ್ರೂ ಕಬ್ಬಿಣನ ಎಲ್ಲ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಒಮ್ಮೆ ಬೈಕಲ್ಲಿ ಬರುವಾಗ ಮೇಲಿಂದ ತಲೆ ಮೇಲಿಗೆ ಕಾಂಕ್ರೀಟ್ ಬಿದ್ದಿದೆ. ನನ್ನ ಹೆಲ್ಮೆಟ್ ಇತ್ತು, ಹೆಲ್ಮೆಟ್ ಮೇಲೆ ಕಾಂಕ್ರೀಟ್ ಅಂಟ್ಕೊಂಡಿದೆ. ನೋಡಿ ಎಷ್ಟೊಂದು ಎಂತ ಹೇಳ್ತಾರೆ, ಕೇರ್ಲೆಸ್ನೆಸ್ ಅಂತ ಹೇಳುತ್ತೆ. ಇದನ್ನು ಈ ಯಾರು ಕನ್ಸ್ ಕಾಂಟ್ರಾಕ್ಟರ್ಗಳಿದ್ದಾರೆ, ಯಾರು ಬಿಲ್ಡರ್ಗಳಿದ್ದಾರೆ, ಅವರೆಲ್ಲ ಸರಿ ಮಾಡ್ಬೇಕು. ಈಗ ನಾವು almost three hundred meters cross ಆದ್ವಿ, ಏನಾದ್ರೂ ಒಂದು ಖಂಡಿತ ರಿಫ್ಲೆಕ್ಟರ್ಸ್ ಆರ್ ಏನಾದ್ರೂ ಒಂದು ಸೂಚನಾ ಫಲಕ ಯಾವುದು ಕಾಣ್ತಾ ಇಲ್ಲ. ನ- ಇದು ಇಲ್ಲಿಯ ಕತೆ. ಅದೇ ನಾವಿವಾಗ ಮಂಗಳೂರು ಸಿಟಿಗೆ ಹೋದ್ರೆ ಅಲ್ಲಿ ಆ, ವಾರಕ್ಕೆ ಒಂದೊಂದು ಕಡೆ ಗುಂಡಿ ಹೋಗ್ತಾ ಇದ್ದಾರೆ, ನಿಧಿ ಹುಡುಕ್ತಾ ಇದ್ದಾರೆ, ಇನ್ನೂ ಸಿಗ್ಲಿಲ್ಲ ಯಾರಿಗೂ. ಸೊ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಯಾಕೆ ಹೀಗೆ ಅಂತ ಕ್ವಶನ್ ಇರುದು. ಏ, ನಾವು ಇದೇ ದಕ್ಷಿಣ ಕನ್ನಡ ಪಂಪೆಲಿಂದ ಆ ಕಡೆ ಹೋದಾಗ, ಅಲ್ಲಿ ಆ ಕಡೆ ಉಪ್ಪಳ ಕಡೆ ಎಲ್ಲ ಹೋದ್ರೆ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು. ಅಲ್ಲಿ ಸೈಡ್ ಅಲ್ಲಿ ಒಳ್ಳೆ ರೀತಿಯಲ್ಲಿ ಸರ್ವಿಸ್ ರೋಡ್ಗಳನ್ನು ಮಾಡಿಕೊಟ್ಟಿದ್ದಾರೆ.
ಅವರು ಮಾಡ್ತಿರೋದು ರೋಡೇ, ಇಲ್ಲಿ ಕೂಡ ಮಾಡ್ತಿರೋದು ರೋಡೇ. ಸೊ ಏನು ದೊಡ್ಡ ಚೇಂಜಸ್ ಇಲ್ಲ. ಆದ್ರೆ ಯಾಕೆ ನಮ್ಮ ಮಾತ್ರ, ನಮ್ಮ ಕಡೆಯ ಕಾಮಗಾರಿ ಮಾತ್ರ ಈ ತರ ಜನ ವಿರೋಧಿ ಅಂತ ಹೇಳ್ಬೋದು, ಅಥವಾ ನಮಗೆ ಜನಸಾಮಾನ್ಯರಿಗೆ ತೊಂದರೆ ಕೊಡುವ ರೀತಿಯಲ್ಲಿ ಯಾಕೆ ಆಗ್ತಾ ಉಂಟು ಅಂತ ಹೇಳುದು ನನ್ನ ಕ್ವಶನ್. ಸೊ ಇವರಿಗೆ ಈ ರಾಜಕಾರಣಿಗಳಿಗೆ ಹೋಗ್ಬೇಕಾದ್ರೆ ಮುಂದೆಯಿಂದ ಒಂದು ಪೊಲೀಸ್ ವಾಹನ, ಅದರ ಮಧ್ಯೆ ಗ್ಯಾಪ್, ಝೀರೋ ಟ್ರಾಫಿಕ್, ಅಷ್ಟೊಂದು ಸೇಫ್ಟಿಯಲ್ಲಿ ಅವರು ಹೋಗ್ತಿದ್ದಾರೆ. ಯಾರು? ನಾವು ಮತ ಹಾಕಿ ಚುನಾಯಿ ಚುನಾಯಿತವಾದ ಅಭ್ಯರ್ಥಿಗಳು. ಆದ್ರೆ ಅದೇ ಮತ ಹಾಕಿದ ಮತದಾರರಿಗೆ ಯಾಕೆ ಅದರ ಶೇಕಡ ಹತ್ತರಷ್ಟು ಕೂಡ ಸೌಲಭ್ಯ ಇಲ್ಲ? ಆ ಇದನ್ನು ಕ್ವಶನ್ ಮಾಡುದಿಲ್ವಾ? ಈಗ ದಕ್ಷಿಣ ಕನ್ನಡ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಾರೆ. ಆದ್ರೆ ಬುದ್ಧಿವಂತರ ಜಿಲ್ಲೆ ಈ ತರ ಆದ್ರೆ ನಾವು ಥಿಂಕ್ ಮಾಡ್ಬೇಕು. ಎಲ್ಲ ಎಲ್ಲ ಹೇಳ್ತಾರೆ ಎಜುಕೇಶನ್ ಬೇಕು, ಎಜುಕೇಶನ್ ಇದ್ರೆ ಡೆವಲಪ್ಮೆಂಟ್ ಆಗ್ತದೆ, ಇಂಡಿಯಾದಲ್ಲಿ ನಾವು ಆದ್ಯತೆ ವಿದ್ಯಾಭ್ಯಾಸಕ್ಕೆ ಕೊಡ್ಬೇಕು, ಆಗ ನಮ್ಮ ನಮಗೆ ಮುಂದುವರಿದ ರಾಷ್ಟ್ರಗಳಾಗೆ ಆಗಲು ಸಾಧ್ಯ ಅಂತ ಹೇಳ್ತಾರೆ. ಆದ್ರೆ ನಾವು ನಾವು ಎಲ್ಲರೂ ಹೇಳ್ತೇವೆ ಬುದ್ಧಿವಂತರ ಜಿಲ್ಲೆ ಅಂತೇಳಿ. ಬುದ್ಧಿವಂತರ ಜಿಲ್ಲೆ ಅಂತೇಳಿ ನಾವು ಬುದ್ಧಿವಂತರು ಆ ಮೇಲೆ ಕೂರಿಸಿದಂತ, ಮತ ಹಾಕಿ ಮೇಲೆ ಕೂರಿಸಿದಂತ ಅಭ್ಯರ್ಥಿಗಳು ಯಾಕೆ ನಮಗೆ ಈ ತರ ಮಾಡ್ತಾ ಇದ್ದಾರೆ ಅಂತೇಳಿ. ಸಿಂಪಲ್ ಎಕ್ಸಾಂಪಲ್ ಯಾವುದು ಬೇಡ, ನೀವು ಆ ಪಂಪಲ್ ಕಡೆ ಹೋಗಿ, ಒಂದು ಮಳೆ ಬಂದ್ರೆ ಯಾವ ತರ ಇರ್ತದೆ ಪಂಪಲ್. ಆ ಪಂಪಲ್ ಕಾಮಗಾರಿಗೆ ಎಷ್ಟು ವರ್ಷ ತಗೊಂಡಿದ್ದಾರೆ, ಎಷ್ಟು ಕೋಟಿ ಎಷ್ಟು ಕೋಟಿ ಖರ್ಚು ಮಾಡಿದ್ದಾರೆ. ಅದು ಯಾರ ಹಣ? ಅವ್ರ ಯಾರ ಮನೆಯಿಂದ ತಂದ ಹಣ ಅಲ್ಲ, ನಮ್ಮ ಟ್ಯಾಕ್ಸ್ ಇದು ಹಣ. ನಮ್ಮ ನಾವು ಇಲ್ಲಿ ಹೋದ್ರೆ ಇದು ಟೋಲ್ ಕಟ್ ಆಗ್ತದೆ, ಅಲ್ಲಿ ಹೋದ್ರೆ ಫೈನ್, ಹೀಗೆಲ್ಲ ಇರುವಾಗ ಅದೇ ತರದ ಸೌಲಭ್ಯ ಕೂಡ ನಮ್ಗೆ ಬೇಡ ಬೇಕಾ ಬೇಡ ನೀವೇ ಹೇಳಿ.